ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಬೆಂಗಳೂರಿನಿಂದ ಒಬ್ಬರು ಕಸ್ಟಮರ್ ಫೋನ್ ಮಾಡಿ ನಾವು ಎರಡನೇ ಮದುವೆ ಆಗಬೇಕು ಅಂತೇಳಿ ಅಂದ್ಕೊಂಡಿದ್ದೇವೆ, ಈ ಹುಡುಗಿಯ ಜಾತಕವನ್ನು ನೋಡಿ ನಮಗೆ ಮಾರ್ಗದರ್ಶನ ಕೊಡಿ ಅಂತೇಳಿ ಕೇಳಿದ್ದಾರೆ. ಆ್ಯಕ್ಚುಲಿ ಈ ಹುಡುಗಿಗೆ ಮೊದಲನೇ ಮದುವೆ ಆಗಿ ಆತನ ಯಜಮಾನರು ಆಕ್ಸಿಡೆಂಟಲ್ಲಿ ತೀರೋಗಿ ಡೆತ್ ಆಗಿದ್ದಾರೆ. ಈಗ ಈ ಹುಡುಗಿಯನ್ನು ನನ್ನ ಕಸ್ಟಮರ್ ಫೋನ್ ಮಾಡಿ ಮದುವೆ ಆಗ್ಬೋದಾ ಅಂತೇಳಿ ಡೇಟು ಬರ್ತನ್ನು ತಿಳಿಸಿದ್ದಾರೆ. ಜನ್ಮ ಸಮಯ ಗೊತ್ತಿಲ್ಲ. ಇವರ ಜನ್ಮ ದಿನಾಂಕದ ಮೇಲೆ ಏನಾಗಿದೆ, ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಈಕೆಯ ಹೆಸರು ಮಕರ ರಾಶಿಯಲ್ಲಿ ಇಟ್ಟಿದ್ದಾರೆ. ಜನ್ಮ ದಿನಾಂಕ ಇಪ್ಪತ್ತೈದು ಹತ್ತು ಸಾವಿರದ ಒಂಬೈನೂರ ಎಂಬತ್ತ್ಮೂರು. ವೃಷಭ ರಾಶಿಯಲ್ಲಿ ಚಂದ್ರ ಮತ್ತು ರಾಹು, ಸಿಂಹ ರಾಶಿಯಲ್ಲಿ ಕುಜ ಶುಕ್ರ, ತುಲಾ ರಾಶಿಯಲ್ಲಿ ರವಿ ಬುಧ ಶನಿ ಭಗವಾನರು ಸ್ಥಿತರಾಗಿದ್ದಾರೆ. ವೃಶ್ಚಿಕ ರಾಶಿಯಲ್ಲಿ ಗುರು ಕೇತು ಸ್ಥಿತರಾಗಿದ್ದಾರೆ. ಇಲ್ಲಿ ಈಗ ಈ ಜಾತಕರಿಗೆ ಗುರುಬಲ ಇದೆ, ಶನಿ ಭಗವಾನರು ಸಹ ಶುಭ ಸ್ಥಿತರಾಗಿದ್ದಾರೆ. ಇವರನ್ನು ನನ್ನ ಕಸ್ಟಮರ್ ಒಬ್ಬರು ಮದುವೆ ಆಗ್ಬೋದು ಅಂತೇಳಿ ಕೇಳಿದ್ದಾರೆ. ಇವರ ಜಾತಕದ ಪ್ರಕಾರ ಮೊದಲನೇ ಗಂಡ ಆಕ್ಸಿಡೆಂಟ್ ಆಗಿ ತೀರಿ ಹೋಗಲಿಕ್ಕೆ ಕಾರಣ ಏನು ಅಂತ ನೋಡೋಣ. ಇಲ್ಲಿ ವೃಷಭ ರಾಶಿ ಇವರ ಜನ್ಮ ರಾಶಿಯಾಗಿದೆ. ಸಿಂಹ ರಾಶಿಯಲ್ಲಿ ಕುಜ ಶುಕ್ರ ಇದ್ದು ಸಪ್ತಮ ಸ್ಥಾನವನ್ನು ಕುಜ ನೋಡೋದ್ರಿಂದ ಮಾಂಗಲ್ಯ ಸ್ಥಾನ ಎಂಟನೇ ಮನೆಯನ್ನು ಶನಿ ಭಗವಾನರು ಬಲಿಷ್ಠರಾಗಿ ನೋಡೋದ್ರಿಂದ ಇವರು ಕುಜದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಹಾಗೆ ಶನಿ ಭಗವಾನರಿಗೂ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಂಡಿಲ್ಲ. ಈ ಜಾತಕರು ಕಾಳಸರ್ಪ ದೋಷ ಯೋಗದಲ್ಲಿ ಜನನ ಆಗಿದ್ದಾರೆ. ಎಲ್ಲ ಗ್ರಹಗಳು ರಾಹು ಕೇತು ಮಧ್ಯೆ ಇರೋದ್ರಿಂದ ಕಾಳಸರ್ಪ ದೋಷ ಇದೆ. ಈ ಕಾಳಸರ್ಪ ದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಸಹ ಇವರು ಮಾಡಿಕೊಂಡಿಲ್ಲ. ಕುಜನೊಟ್ಟಿಗೆ ಶುಕ್ರ ಇದ್ದಾಗ ಮತ್ತು ಚಂದ್ರನಿಗೆ ಕೇಂದ್ರ ಸ್ಥಾನದಲ್ಲಿ ಕುಜ ಇದ್ದಾಗಲೂ ಕುಜ ದೋಷ ಏರ್ಪಡುತ್ತೆ. ಇಲ್ಲಿ ಕುಜದೋಷಕ್ಕೆ ಸಂಬಂಧಿಸಿದ ಪರಿಹಾರಗಳನ್ನು ಸಹ ಇವರು ಮಾಡಿಕೊಂಡಿಲ್ಲ. ಹಾಗೆ ಶನಿ ಭಗವಾನರು ಎಂಟನೇ ಮನೆಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ ಮೂರನೇ ದೃಷ್ಟಿಯಿಂದ. ಅಲ್ಲೂ ಸಹ ಅಂದರೆ ಚಂದ್ರನಿಗೆ ಎಂಟನೇ ಮನೆ, ಅಲ್ಲೂ ಸಹ ಪರಿಹಾರಗಳಾಗದೇ ಇರುವ ಕಾರಣದಿಂದ ಈ ಅವಘಡ ಆಯಿತು. ಇನ್ನು ಈ ಜಾತಕರ ಸ್ವಭಾವವನ್ನು ನೋಡೋದಾದರೆ ನೇರ ಸ್ವಭಾವ, ನೇರ ವ್ಯಕ್ತಿತ್ವ, ಇಲ್ಲಿ ಕುಜ ಚಂದ್ರ ಕೇಂದ್ರದಲ್ಲಿರೋದ್ರಿಂದ ಚಂದ್ರ ಉಚ್ಚ, ಕುಜನಿಗೆ ಮಿತ್ರಕ್ಷೇತ್ರ. ಹಾಗಾಗಿ ಲಕ್ಷ್ಮೀನಾರಾಯಣ ಯೋಗದ ಫಲದಿಂದ ತುಂಬ ಅನುಕೂಲವಾಗಿ ಇದ್ದಾರೆ. ಹಣಕಾಸಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇಲ್ಲ. ಮನೆ ಕಡೆಯೂ ಸಹ ತುಂಬ ಇಂಪ್ರೂವ್ಮೆಂಟಲ್ಲಿ ಇದ್ದಾರೆ. ಇಲ್ಲಿ ಧನಕಾರಕ ಗುರುವಿಗೆ ರಾಹುಕೇತು ಸಂಬಂಧ ಇದ್ದರೂ ಸಹ ಕುಜ ಚಂದ್ರರ ಯೋಗ ಮತ್ತು ಗುರು ಚಂದ್ರರ ಗಜಕೇಸರಿ ಯೋಗದ ಫಲಾಫಲಗಳು ಈ ಜಾತಕರಿಗೆ ಪೂರ್ಣವಾಗಿ ಸಿಕ್ಕಿ ಎಲ್ಲ ರೀತಿಯ ಅನುಕೂಲಗಳು, ಮನೆ ಕಡೆ ಅನುಕೂಲಗಳು ಚೆನ್ನಾಗಿದೆ. ಹಾಗೆ ಇವರ ಹತ್ರ ಬೇರೆಯವ್ರು ಯಾರಾದರೂ ಹೆಲ್ಪ್ ತೆಗೆದುಕೊಂಡ್ರೆ ಅಥವಾ ಹಣ ತೆಗೆದುಕೊಂಡ್ರೆ ಇವರು ಅದನ್ನು ಕೇಳಲಿಕ್ಕೆ ಹೋಗೋದಿಲ್ಲ. ಅವರು ಹಾಗೆ ಅವರು ತಂದು ಕೊಟ್ಟರೆ ಮಾತ್ರ ಇವರು ಸ್ವೀಕ ಸ್ವೀಕಾರ ಮಾಡೋದು. ಇಲ್ಲಿ ಈ ಯೋಗಗಳ ಫಲ ಇರೋದ್ರಿಂದ ಈ ಜಾತಕರಿಗೆ ಲಕ್ಷ್ಮೀನಾರಾಯಣ ಯೋಗ ಮತ್ತು ಗಜಕೇಸರಿ ಯೋಗ ಹಾಗೂ ಗುರು ಕುಜ ಕೇಂದ್ರದಲ್ಲಿರೋದ್ರಿಂದ ಗುರುಮಂಗಳ ಯೋಗವೂ ಸಹ ಈ ಜಾತಕರಿಗಿರೋದ್ರಿಂದ ಎಲ್ಲ ರೀತಿಯ ಅನುಕೂಲಗಳು ಈ ಜಾತಕರಿಗೆ ಕೂಡಿ ಬಂದಿದೆ. ಆದರೆ ಮದುವೆ ಆಗುವ ಸಂದರ್ಭದಲ್ಲಿ ಇವರಿಗೆ ಸರಿಯಾದ ಮಾರ್ಗದರ್ಶನವನ್ನು ಕೊಟ್ಟಿಲ್ಲ. ಇವರು ಇದ್ದಂಥ ಅನುಕೂಲಕ್ಕೆ ಮತ್ತು ಶ್ರೀಮಂತಿಕೆಯಲ್ಲಿ ಒಂದು ರೀತಿ ನೆಗ್ಲೆಕ್ಟ್ ಮಾಡಲಿಕ್ಕೂ ಸಾಧ್ಯತೆ ಇದೆ. ಪರಿಹಾರಗಳನ್ನು ಯಾವುದನ್ನು ಮಾಡಿಕೊಂಡಲೇ ಹೋಗಿರೋದ್ರಿಂದ ಆಕ್ಸಿಡೆಂಟಾಗಿ ಇವರ ಮೊದಲನೇ ಪತಿ ತೀರಿ ಹೋಗಿದ್ದಾರೆ. ಈಗ ಇವರನ್ನು ಇನ್ನೊಬ್ಬರು ಮದುವೆ ಆಗ್ಬೋದಾ ಅಂಥೇಳಿ ನನಗೆ ಜನ್ಮ ದಿನಾಂಕ ತಿಳಿಸಿ ಕೇಳಿದರು. ಜನ್ಮ ಸಮಯ ಕೇಳಿದಾಗ ಇಲ್ಲ, ಗೊತ್ತಿಲ್ಲ ಅಂತ ಹೇಳಿದರು. ಇವರಿಗೆ ಇನ್ನೊಂದು ಏನು ಸಮಸ್ಯೆ ಆಗಿದೆ ಅಂದರೆ ಮಕರ ರಾಶಿಯ ಹೆಸರನ್ನು ಇಟ್ಟಿದ್ದಾರೆ. ಜನ್ಮ ರಾಶಿ ವೃಷಭ ರಾಶಿಯಲ್ಲಿ ಬರ್ತತೆ. ರೋಹಿಣಿ ನಕ್ಷತ್ರ, ಮಂಗಳವಾರದಲ್ಲಿ ಜನನ, ವೃಷಭ ರಾಶಿಗೆ ಸಂಬಂಧಿಸಿದ ಹೆಸರನ್ನು ಇಟ್ಟಿಲ್ಲ. ಇಲ್ಲಿ ಎರಡು ರೀತಿಯ ಎಫೆಕ್ಟು, ಸಾಡೆ ಸಾತಿಯ ಎಫೆಕ್ಟನ್ನು ಇವರು ಅನುಭವಿಸ್ಬೇಕಾಗುತ್ತೆ. ಮಕರ ರಾಶಿಗೆ ಕರಿಯ ಹೆಸರಿರೋದ್ರಿಂದ ಸಾಡೆ ಸಾತಿ ಕಳೆದಿದೆ. ವೃಷಭ ರಾಶಿಗೆ ಮುಂದಿನ ಇಪ್ಪತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಸಾಡೆ ಸಾತಿ ಪ್ರಾರಂಭ ಆಗುತ್ತೆ. ಇನ್ನು ಈ ಜಾತಕರನ್ನು ಮದುವೆ ಆಗ್ಬೋದಾ ಅಂತ ಅವರು ಕೇಳಿದಾಗ ಮದುವೆ ಆಗಲಿಕ್ಕೆ ತೊಂದರೆ ಏನು, ಅಭ್ಯಂತರ ಏನೂ ಇಲ್ಲ. ಆದರೆ ಸಾಲಾವಳಿ ಅವರ ಕರೆಯ ಹೆಸರು ಸಹ ವೃಷಭ ರಾಶಿಗೆ ಬರ್ತತೆ, ಇವ್ರದ್ದು ಸಹ ವೃಷಭ ರಾಶಿಗೆ ಬರೋದ್ರಿಂದ ಮದುವೆ ಆಗ್ಬೋದು. ಆದರೆ ಸಂಬಂಧಿಸಿದ ಪರಿಹಾರಗಳನ್ನು ಶ್ರದ್ಧಾಭಕ್ತಿಯಿಂದ ಮಾಡ್ಕೋಬೇಕಾಗ್ತತೆ. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಾಗುತ್ತೆ. ಕುಜದೋಷಕ್ಕೆ ಶಾಂತಿ ಮಾಡ್ಕೋಬೇಕಾಗುತ್ತೆ. ಮದುವೆಯ ಸಂದರ್ಭಕ್ಕಿಂತ ಮುಂಚೆ ಇವರಿಗೆ ಇನ್ನೊಂದು ಗಾಂಧರ್ವ ವಿವಾಹವನ್ನು ಮಾಡಿ ಮದುವೆ ಆದರೆ ಭಾಳ ಉತ್ತಮವಾಗಿ ಇರುತ್ತೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.